ಶುಕ್ರಾಚಾರ್ಯ. ಇಲ್ಲಿ ಅರ್ಪಿತಾ ಎತ್ತಿದಾಳೆ ಮೊದಲನೇದಾಗಿ.
ಬ್ರಹ್ಮಸ್ಮೃತಿ.
ಸ್ಮೃತಿ, ಬ್ರಹ್ಮಸ್ಮೃತಿ. ಸರಿಯಾದ ಉತ್ತರ. ಕುಬೇರ ಎಂಬ ಅರ್ಥವನ್ನು ಕೊಡುವ ಶಬ್ದ ಆ, ಸ್ವಪ್ನ ಎತ್ತಾಳ ಮೊದಲನೇದಾಗಿ. ಶಬ್ದವು ಶ್ರೀಮಂತನೋ ಬಡವನೋ?
ಶ್ರೀಮಂತ.
ಸರಿಯಾದ ಉತ್ತರ. ಹಂಸ ಕ್ಷೀರ ಕ್ಷೀರ ನ್ಯಾಯ ಎಂ- ಎಂಬ ನುಡಿಗಟ್ಟು ನುಡಿಗಟ್ಟಿನ ಅರ್ಥ? ಒಳ್ಳೆಯದನ್ನು ಸ್ವೀಕರಿಸಿ ಕೆಟ್ಟದ್ದನ್ನು ಬಿಡು, ಕೆಟ್ಟದ್ದನ್ನು ಸ್ವೀಕರಿಸಿ ಒಳ್ಳೆಯದನ್ನು ಬಿಡು. ಭೂಮಿಕಾ ಎತ್ತಾಳ ಮೊದಲ, ಅಕ್ಕಿ ಕೇಳ್ತೇನೆ ಪ್ರಶ್ನೆ.
ಒಳ್ಳೆಯದನ್ನು ಸ್ವೀಕರಿಸಿ ಕೆಟ್ಟದ್ದನ್ನು ಬಿಡು.
ಸರಿಯಾದ ಉತ್ತರ. ಒಂದು ಒಗಟನ್ನ ಬಿಡಿಸುವುದು. ಹಳ್ಳಿ ಹುಡುಗಿರು ತಲೆಗೆ ಎಣ್ಣೆ ಇಲ್ಲ ಅಂತ ಕಿರ್ರು ಮರ್ರು ಅಂತ ಅಳ್ತಾ ಹೋಯ್ತಾವ್ರೆ. ಇದರ ಉತ್ತರ ಆಪ್ಷನ್ ಬೇಡ. ಹಾ,
ಕೀಲೆಣ್ಣೆ ಇಲ್ಲದೆ ಗಾಡಿ.
ವೆರಿ ಗುಡ್, ಚಪ್ಪಾಳೆ ಹೊಡ್ರಕ್ಕಿಗೆ. ಅಂದ್ರೆ ಕೀಲಿ ಇಲ್ಲದ ಗಾಡಿ, ಕೀಲಿ ಎಣ್ಣೆ ಇಲ್ಲದ ಗಾಡಿ. ಕೀಲಿ ಎದಕ್ ಹಾಕ್ತೀರಿ? ಕೀಲಿ ಎದಕ್ ಇರ್ತೈತ್ರಿ? ಯಾವ ಗಾಡಿಗೆ? ಚಕ್ಡಿ ಗಾಡಿಗೆ. ಇಂಧನವಿಲ್ಲದ ಗಾ- ಗಾಡಿ, ಪರಿಸರ ಪ್ರೇಮಿ ಗಾ- ಪರಿಸರ ಸ್ನೇಹಿ ಗಾಡಿ. ಆಮೇಲೆ ಪರಿಸರ ರಹಿತ, ಆ, ಮಾಲಿನ್ಯ ರಹಿತ ವಾಹನ ಯಾವಪ್ಪ ಅಂತಂದ್ರೆ ಅದು ಆ, ಎತ್ತಿನ ಗಾಡಿ ಮತ್ತು ಸೈಕಲ್. ಅದಕ್ಕೆ ಅದರ ಬಳಕೆನೂ ಆಗ್ಬೇಕು. ಅದಕ್ಕೆ ಕೀಲ್ ಹಾಕ್ತೀರಿ, ಅದಕ್ಕೊಂದ್ ಸ್ವಲ್ಪ ಗ್ರೀಸ್ ಏನೋ ಬಿಡ್ತೀರಲ್ಲ ಅದು. ಇನ್ನು ಗಾದೆಯನ್ನ ಪೂರ್ಣಗೊಳಿಸಿ. ಉಂಡ ಮನೆ ಏನ್ ಎನಿಸಬಾರ್ದು? ಜಂತಿ ಎನಿಸಬಾರ್ದು, ಬಿದಿರು ಎನಿಸಬಾರ್ದು. ಚಂದ್ರಿಕಾ ಎತ್ತಳ, ಅಕ್ಕಿ ಕೊಡು.
ಜಂತಿ ಎನಿಸಬಾರದು.
ಸರಿಯಾದ ಉತ್ತರ. ದ್ರೋಣಾಚಾರ್ಯರ ತಂದೆ ಭಾರದ್ವಾಜ, ತಾಯಿ ಅರ್ಪಿತ ಎತ್ತಳ. ಮೇನಕೆ ಅಥವಾ ಘೃತಾಜಿ?
ಮೇನಕೆ.
ತಪ್ಪಾದ ಉತ್ತರ. ನೋಡ್ರಿ, ಆಪ್ಷನ್ ಎರಡು ಅದಾವ, ಅಕ್ಕಿ ಎತ್ತಿದ್ಲು, ಅದಕ್ಕೆ ಅಕ್ಕಿ ಕೊಡ್ತೇನೆ.
ಘೃತಾಚಿ.
ಘೃತಾಚಿ ಇದು ಸರಿಯಾದ ಉತ್ತರ. ಅತ್ತಿ ಮರ ಎಂಬ ಅರ್ಥವನ್ನು ಕೊಡುವ ಶಬ್ದ ಯಾವುದು? ಅಂದ್ರೆ ಇದರ ಸಮಾನಾರ್ಥಕ ಪದ, ಅತ್ತಿ ಮರದ ಸಮಾನಾರ್ಥಕ ಪದ. ಆಪ್ಷನ್ ಹೇಳ್ತೀನಿ, ಯಾರು ಕೈ ಎತ್ತಿಲ್ಲ ಅದಕ್ಕೆ ಆಪ್ಷನ್ ಹೇಳ್ತೀನಿ. ಔದುಂಬರ, ವಿಶ್ವಂಬರ. ಸಾಕ್ಷಿ?
ಔದುಂಬರ.
ಔದುಂಬರ ಇದು ಸರಿಯಾದ ಉತ್ತರ. ಒಗಟನ್ನ ಬಿಡಿಸಿ. ಏರಿ ಕೆಳಗೆ ಏ- ಎಳೆ ಗುರುಗಳು ಬಾಲವನ್ನು ಬೀಸ್ತಿವೆ. ಇದೊಂದು ಪೈರದ ಹೆಸರು. ಭತ್ತದ ಪೈರ ಅಥವಾ ಜೋಳದ ಪೈರ?
ಭತ್ತದ ಪೈರು.
ಸರಿಯಾದ ಉತ್ತರ. ಎಷ್ಟು ಪ್ರಶ್ನೆ ಆದ್ರೂ ನೆನ್ಪಿಟ್ಕೋರಿ ಅಕ್ಕಿದ. ಅರ್ಪಿತ ಮತ್ತಕ್ಕಿ ಜಾಸ್ತಿ ಹೇಳ್ಯಾರ, ನೋಡ್ಕೋತೀರಿ. ಇನ್ನೊಂದು ಗಾದೆ ಮಾತನ್ನು ಪೂರ್ಣಗೊಳಿಸೋದು. ಕಂಕುಳಲ್ಲಿ ಮಗುವನ್ನು ಇಟ್ಕೊಂಡು ಊರೆಲ್ಲ ಅಲೆದ್ರು. ಅಯ್ಯೋ, ಹಾ, ಇದರ ಉತ್ತರ ನಾನ ಹೇಳಿದ್ನಿ, ಬೇಡ ಅದು. ಮಹಾಭಾರತದಲ್ಲಿ ದ್ರೋಣಾಚಾರ್ಯರಿಗೆ ಒಟ್ಟು ಎಷ್ಟು ಹೆಸರುಗಳಿವೆ? ಅರ್ಪಿತ ಕೊಡ್ತೀನಿ.
ಒಂಬತ್ತು ಹೆಸರುಗಳಿವೆ.
ಸರಿಯಾದ ಉತ್ತರ. ಅವ್ನು ಕೇಳಬೇಡ್ರಿ ಈಗ. ಬುದ್ಧಿ ಭ್ರಮಣೆಯಾದ ಅವನು ಎಂಥ ಅರ್ಥವನ್ನು ಕೊಡುವ ಶಬ್ದ, ಅವನಿಗೆ ಏನಂತ ಕರೀತಾರೆ? ಹುಚ್ಚ ಇನ್ನೊಂದು ಸಮಾನಾರ್ಥಕ ಪದ, ಇನ್ನೊಂದು ಅರ್ಥ ಅರ್ಥ ಐತಿ. ಸಾಕ್ಷಿನೇ ಎತ್ತೇಳ, ಆಕಿನ್ ಕೇಳ.
ಅಜ್ಞಾನ.
ಅಲ್ಲ, ತಪ್ಪಾದ ಉತ್ತರ. ಆಪ್ಷನ್ ಬೇಕಾ? ಉನ್ಮತ್ತ, ಉನ್ಮಾದ. ಆಯ್ತು, ಆಕಿ ಕೊಡು ಅನ್ನಪೂರ್ಣ.
ಉನ್ಮತ್ತ.
ಸರಿಯಾದ ಉತ್ತರ. ತಲೆಹಡುಕ ಎಂಬ ನುಡಿಗಟ್ಟಿನ ಅರ್ಥವೇನು? ಮೋಸಗಾರನ, ಕೊಲೆಗಾರನ? ಸ್ವಪ್ನ.
ಮೋಸಗಾರ.
ಸರಿಯಾದ ಉತ್ತರ. ಇನ್ನು ಪದಬಂಧವನ್ನು ಬಿಡಿಸೋದೈತಿ, ಕೇಳ್ಕೊಳ್ರಿ. ಇದು ಬರದ ಅಲ್ಲಿ ಬರಿತೀನಿ, ಹೇಳ್ತೀರಿ.